ಈಗ ನಾವು srimushnamನ varaha swamy ದೇವಸ್ಥಾನದ ಮುಂದೆ ನಿಂತಿದ್ದೀವಿ.
ಯಾವುದೇ ರೀತಿ ಪ್ರತಿಷ್ಠಾಪನೆ ಮಾಡ್ದಲೆ ಸಾಕ್ಷಾತ್ ಶ್ರೀ ಮಹಾವಿಷ್ಣುವೇ ನೆಲೆಸಿರುವ ಕ್ಷೇತ್ರ ಅಂದ್ರೆ ಅದು ಏಳು ಕ್ಷೇತ್ರ ಆಗಿರುತ್ತೆ. ಇನ್ನು ಈ ದೇವಸ್ಥಾನದಲ್ಲಿ ಮೂರು ಅವತಾರಗಳಲ್ಲಿ ಶ್ರೀ ಮಹಾವಿಷ್ಣುವು ದರ್ಶನ ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ, ನಾವು ನಿಮ್ಮ ಎಸ್ಕೇಪ್ ಟ್ರಾವೆಲರ್ಸ್. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಈಗ ನಾವು ಚಿದಂಬರಂ ಅಲ್ಲಿ ದರ್ಶನ ಮಾಡ್ಕೊಂಡು ನಾವು ಚಿದಂಬರಂ ಇಂದ srimushnamಗೆ ಹೋಗ್ತಾ ಇದೀವಿ. ಇಲ್ಲಿ ಚಿದಂಬರಮು, srimushnam ಮತ್ತೆ ಪಾಂಡಿಚೇರಿ ಇದೆಲ್ಲ ಓಡಾಡ್ಲಿಕ್ಕೆ ನಾವು ಟಿ ಟಿನ ಮಾತಾಡ್ಕೊಂಡಿದೀವಿ. ಈಗ ಟಿ ಟಿಯಲ್ಲಿ ಹೋಗ್ಬೇಕು. ನಮ್ಗೆ ಚಿದಂಬರಂ ವಿಡಿಯೋ ನಿಮ್ಗೆ ಆಲ್ರೆಡಿ ಅಪ್ಲೋಡ್ ಮಾಡಿದೀವಿ, ಆ ವಿಡಿಯೋನ ಕೂಡ ಒಮ್ಮೆ ನೋಡಿ. ಇಲ್ಲಿ ನಾವು ನಟರಾಜ ಸ್ವಾಮಿ ದರ್ಶನ ಮಾಡ್ಕೊಂಡು ಈಗ ನಾವು ತಿಂಡಿಗೆ ಬಂದಿದೀವಿ. ಈ ದೇವಸ್ಥಾನದ ಪಕ್ಕದಲ್ಲೇ ನಮ್ಗೆ ಎ ಟು ಬಿ ಇದೆ, ಅಡಿಯಾರ್ ಆನಂದ ಭವನ್. ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಟ್ಟು ಈಗ ನಾವು srimushnam ಕಡೆಗೆ ಹೋಗ್ತಾ ಇದೀವಿ.
ನಮ್ಗೆ ಚಿದಂಬರಮಲ್ಲಿ ನಟರಾಜ ಸ್ವಾಮಿ ದರ್ಶನ ಆಯ್ತು. ತುಂಬಾ ಅದ್ಭುತವಾದ ವಿಗ್ರಹ ಅಂತ ಹೇಳ್ಬೋದು. ಇದು ಎತ್ತರದಲ್ಲಿದೆ, ನಮ್ಗೆ ಗರ್ಭಗುಡಿ ತುಂಬಾ ಎತ್ತರದಲ್ಲಿದೆ. ಇಲ್ಲಿ ಒಂದು ವಿಶೇಷತೆ ಏನು ಅಂದ್ರೆ ತುಂಬಾ ಸಾರಿ ದ್ವಾರಗಳನ್ನ ಕ್ಲೋಸ್ ಮಾಡೋದು, ಓಪನ್ ಮಾಡೋದು ಆ ತರ ಮಾಡ್ತಿರ್ತಾರೆ. ತುಂಬಾ ವಿಶೇಷವಾದ ಕ್ಷೇತ್ರ ಅಂತ ಹೇಳ್ಬೋದು. ದರ್ಶನ ಮಾತ್ರ ಎರಡ್ ಕಣ್ ಸಾಲದು, ಅಷ್ಟು ಅದ್ಭುತವಾಗಿ ಆಯ್ತು. ಪಕ್ಕದಲ್ಲೇ ನಮ್ಗೆ ಶಿವಗಾಮಿ ಅಮ್ಮನವರ ದರ್ಶನ ಕೂಡ ಆಯ್ತು. ಹಾಗೆ ಪಕ್ಕದಲ್ಲೇ ಆಕಾಶಲಿಂಗ ಕ್ಷೇತ್ರ ಕೂಡ ಇದೆ, ಅದನ್ನು ಕೂಡ ದರ್ಶನ ಮಾಡ್ಬಿಟ್ಟು ಈಗ ನಮ್ಮ ದರ್ಶನ ಇಲ್ಲಿಗೆ ಆಲ್ಮೋಸ್ಟ್ ಪರಿಸಮಾಪ್ತಿ ಆಗತ್ತೆ.
ನಾವೀಗ ಎ ಟು ಬಿ ಅಲ್ಲಿ ಕಾಂಬೋ ಟಿಫಿನ್ ಆರ್ಡರ್ ಮಾಡಿದೀವಿ. ನೋಡಿ, ನಮ್ಗೆ ಎಷ್ಟೊಂದು ವೆರೈಟೀಸ್ ಕೊಟ್ಟಿದ್ದಾರೆ ಇಲ್ಲಿ. ಮೊದ್ಲಿಗೆ ಇಡ್ಲಿ ಕೊಟ್ಟಿದ್ದಾರೆ, ಆಮೇಲೆ ಮಸಾಲಾ ದೋಸೆ, ಆಮೇಲೆ ಮೆದು ವಡ, ಇದು ಸ್ವೀಟ್ ಇದೆ, ಅದ್ರ ಜೊತೆ ಮೂರ್ ಟೈಪ್ ಆಫ್ ಚಟ್ನಿ, ಮತ್ತೆ ತಮಿಳ್ನಾಡು ಫೇಮಸ್ ಪೊಂಗಲು ಮತ್ತೆ ಸಾಂಬಾರು. ಟೇಸ್ಟ್ ನೋಡೋಣ ಅಂತ ಹೇಗಿದೆ ಅಂತ. ಸೊ ಮಸಾಲಾ ದೋಸೆ ನೋಡೋಣ. ಟೇಸ್ಟ್ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಈಗ ನಾವು srimushnamನ varaha swamy ದೇವಸ್ಥಾನದ ಮುಂದೆ ನಿಂತಿದ್ದೀವಿ. ಈ srimushnamಗೆ ಬರ್ಬೇಕು ಅನ್ಕೊಂಡಿದ್ರೆ ನೀವು ಚಿದಂಬರಂಯಿಂದ ಇದು ನಲ್ವತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ. ನಿಮ್ಗೆ ಚಿದಂಬರಂಯಿಂದ ನೀವು ಪ್ರೈವೇಟ್ ವೆಹಿಕಲ್ನೇ ಮಾತಾಡ್ಕೊಂಡು ಬರ್ಬೇಕಾಗಿರುತ್ತೆ. ಇನ್ ಕೇಸ್ ನೀವೇನಾದ್ರೂ ಕುಂಭಕೋಣಮಿಗೆ ಬಂದ್ರೆ ಕುಂಭಕೋಣಮಿಂದ ಕೂಡ ಇಲ್ಲಿಗೆ ಬರ್ಬೋದು. ಕುಂಭಕೋಣಮಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇರುತ್ತೆ. ದೇವಸ್ಥಾನ ತುಂಬಾನೇ ವಿಶಾಲವಾಗಿದೆ. ಗೋಪುರಗಳು ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಬನ್ನಿ ಒಳಗೆ ಹೋಗ್ಬಿಟ್ಟು ದರ್ಶನ ಮಾಡೋಣಂತೆ. ಇನ್ನು ಅದೇ ರೀತಿ ನಮ್ಗೆ ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ವೃದ್ಧಾಚಲಂ ಅಂತಿದೆ. ಅಲ್ಲಿಂದ ಕೂಡ ಸಾಕಷ್ಟು ಜನ ಈ srimushnamಗೆ ಬರ್ತಾರೆ. ನಿಮ್ಗೆ ವೃದ್ಧಾಚಲಂಗೆ ಬೆಂಗಳೂರಿನಿಂದ ಡೈರೆಕ್ಟ್ ಟ್ರೈನ್ಸ್ ಅವೈಲೇಬಲ್ ಇರುತ್ತೆ. ಅಲ್ಲಿಂದ ನೀವು ಇಲ್ಲಿಗೂ ಕೂಡ ಬರ್ಬೋದಾಗಿರುತ್ತೆ. ಈ ದೇವಸ್ಥಾನಕ್ಕೆ ತುಂಬಾನೇ ವಿಶೇಷತೆ ಇದೆ. ನಿಮ್ಗೆ ಒಂದೊಂದಾಗಿ ಒಳಗಡೆ ಹೋಗ್ತಾ ನಾವು ತಿಳಿಸ್ಕೊಡ್ತೀವಿ.
ಈ ದೇವಸ್ಥಾನದ ವಾಸ್ತುಶಿಲ್ಪ ನಮಗೆ ದ್ರಾವಿಡ ಶೈಲಿಯಲ್ಲಿದೆ. ಈಗ ನಾವು ರಾಜಗೋಪುರ ನೋಡ್ಕೊಂಡು ಮುಖ್ಯ ದ್ವಾರದಿಂದ ದೇವಸ್ಥಾನದ ಒಳಗೆ ಪ್ರವೇಶ ಮಾಡ್ತಿದ್ದೀವಿ. ಇಲ್ಲಿ ನಮ್ಗೆ ಎರಡೂ ಕಡೆ ಕೂಡ ನೃತ್ಯ ಭಂಗಿಗಳ ಒಂದು ಕೆತ್ತನೆ ಮಾಡಿದ್ದಾರೆ. ಇದನ್ನು ನೋಡ್ಲಿಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಒಂದೊಂದು ಕೆತ್ತನೆ ಕೂಡ ಡೀಟೇಲಿಂಗ್ ಆಗಿದೆ. ಈ ದೇವಸ್ಥಾನಕ್ಕೆ ಚೋಳರ ಕೊಡುಗೆ ಕೂಡ ಇದೆ. ಅದ್ರ ಜೊತೆಗೆ ಈಗ ನಾವು ನೋಡ್ತಿರುವ ಮಂಟಪಗಳಾಗಿರ್ಬೋದು, ಗೋಪುರಗಳು ಮತ್ತೆ ಇಲ್ಲಿರುವ ಭವ್ಯವಾದ ರಚನೆಗಳನ್ನು ವಿಜಯನಗರ ಸಾಮ್ರಾಜ್ಯದ ಅರಸರು ಮತ್ತು ಅದರ ನಂತರ ತಂಜಾವೂರಿನ ನಾಯಕರಾಜರು ಇದನ್ನು ನಿರ್ಮಿಸಿದ್ದಾರೆ. ಈ ದೇವಾಲಯ ನಮಗೆ ವಿಷ್ಣುವಿಗೆ ಸಮರ್ಪಿತವಾದ ನೂರ ಎಂಟು ದಿವ್ಯ ದೇಶಗಳಲ್ಲಿ ಇದು ಕೂಡ ಒಂದಾಗಿದೆ. ಇನ್ನು ಈ ದೇವಸ್ಥಾನದ ಟೈಮಿಂಗ್ಸ್ ಬಂದ್ಬಿಟ್ಟು ನಮಗೆ ಬೆಳಗ್ಗೆ ಆರು ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ, ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಇನ್ನು ನಿಮ್ಗೆ ತಿಳಿದಿರುವ ಹಾಗೆ ತಮಿಳುನಾಡಿನ ಎಲ್ಲಾ ದೇವಸ್ಥಾನಗಳು ಕೂಡ ನಮ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕ್ಲೋಸ್ ಮಾಡಿದ್ರೆ ಸಂಜೆ ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರೆ. ಸೊ ಸಂಜೆ ನಾಲ್ಕು ಗಂಟೆಗೆ ಓಪನ್ ಮಾಡಿದ್ಮೇಲೆ ರಾತ್ರಿ ಎಂಟೂವರೆವರೆಗೂ ಕೂಡ ದೇವಸ್ಥಾನ ಓಪನ್ ಆಗಿರುತ್ತೆ. ಈ ದೇವಸ್ಥಾನದ ಪ್ರಾಂಗಣ ಅಂತೂ ತುಂಬಾನೇ ವಿಶಾಲವಾಗಿದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿರುವ ಧ್ವಜಸ್ತಂಭ ನಮ್ಗೆ ಏಕಶಿಲಾ ಧ್ವಜಸ್ತಂಭವಾಗಿದೆ. ಮತ್ತೆ ಇದರ ಎತ್ತರ ಬಂದ್ಬಿಟ್ಟು ಎಂಬತ್ತು ಅಡಿ ಎತ್ತರವಾಗಿರುತ್ತದೆ. ಮತ್ತೆ ಈ ಧ್ವಜಸ್ತಂಭದ ತುದಿಯಲ್ಲಿ ನಮ್ಗೆ ಗರುಡ ವಿಗ್ರಹವಿದ್ದು ಇದು ಸ್ವಾಮಿಯವರಿಗೆ ನಮಸ್ಕರಿಸುವ ಭಂಗಿಯಲ್ಲಿದೆ.
ಈ ಭೂಮಿಯ ಮೇಲೆ ಶ್ರೀ ಮಹಾವಿಷ್ಣುವಿನ ಸ್ವಯಂ ವ್ಯಕ್ತ ಕ್ಷೇತ್ರ. ಸ್ವಯಂ ವ್ಯಕ್ತ ಕ್ಷೇತ್ರ ಅಂದರೆ ಯಾವುದೇ ರೀತಿ ಪ್ರತಿಷ್ಠಾಪನೆ ಮಾಡ್ದಲೆ ಸಾಕ್ಷಾತ್ ಶ್ರೀ ಮಹಾವಿಷ್ಣುವೇ ನೆಲೆಸಿರುವ ಕ್ಷೇತ್ರ ಅಂದರೆ ಅದು ಏಳು ಕ್ಷೇತ್ರ ಆಗಿರುತ್ತೆ. ಅದರಲ್ಲಿ ಕೆಲವು ನಮ್ಮ ಉತ್ತರ ಭಾರತದಲ್ಲಿದೆ, ಕೆಲವು ದಕ್ಷಿಣ ಭಾರತದಲ್ಲಿದೆ, ಹಾಗೆ ಒಂದು ಕ್ಷೇತ್ರ ಬಂದ್ಬಿಟ್ಟು ನೇಪಾಳ್ನಲ್ಲಿದೆ. ಮೊದಲಿಗೆ ನಮ್ಮ ದಕ್ಷಿಣ ಭಾರತದಲ್ಲಿರುವ ಸ್ವಯಂ ವ್ಯಕ್ತ ಕ್ಷೇತ್ರ ಯಾವುದು ಅಂದರೆ ಮೊದಲನೇದು ಶ್ರೀರಂಗ ಕ್ಷೇತ್ರ, ಶ್ರೀರಂಗನಾಥ ಸ್ವಾಮಿ ಶ್ರೀರಂಗ ಕ್ಷೇತ್ರ ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೇಳ್ತಾರೆ. ಅದಾದ ನಂತರ ಎರಡನೇ ಕ್ಷೇತ್ರ ನಮ್ಮ ತಿರುಮಲದ ವೆಂಕಟೇಶ್ವರ ಸ್ವಾಮಿ. ಯಾರು ಪ್ರತಿಷ್ಠಾಪನೆ ಮಾಡ್ದಲೇ ಸ್ವಯಂಭೂ ಆಗಿ ನೆಲೆಸಿರುವ ಕ್ಷೇತ್ರ ಅಂದರೆ ಅದು ತಿರುಮಲದ ವೆಂಕಟೇಶ್ವರ ಸ್ವಾಮಿ. ಇನ್ನು ಮೂರನೇ ಕ್ಷೇತ್ರ ಬಂದ್ಬಿಟ್ಟು ವಾಮನಮಲೈ ಅಂತ, ಅದು ಕೂಡ ತಮಿಳುನಾಡಿನಲ್ಲಿದೆ. ಇನ್ನು ನಾಲ್ಕನೇ ಕ್ಷೇತ್ರ ಬಂದ್ಬಿಟ್ಟು ಈಗ ನಾವು ಬಂದಿದ್ದೀವಲ್ಲ srimushnamನ ಶ್ರೀ varaha ದೇವಸ್ಥಾನ, ಇದು ನಾಲ್ಕನೇ ಕ್ಷೇತ್ರ ಆಗಿರುತ್ತೆ. ಇಷ್ಟು ಕ್ಷೇತ್ರಗಳು ನಮ್ಮ ದಕ್ಷಿಣ ಭಾರತದ ಶ್ರೀ ಮಹಾವಿಷ್ಣುವಿನ ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೇಳ್ತಾರೆ. ಇನ್ನು ನಮ್ಮ ಉತ್ತರ ಭಾರತದಲ್ಲಿ ಎರಡು ಕ್ಷೇತ್ರಗಳಿದೆ. ಮೊದಲನೇ ಕ್ಷೇತ್ರ ಬಂದ್ಬಿಟ್ಟು ನಮಗೆ ರಾಜಸ್ಥಾನದ ಪುಷ್ಕರ್ನಲ್ಲಿದೆ, ಅದು ಶ್ವೇತವರಾಹ ಸ್ವಾಮಿ ದೇವಸ್ಥಾನ. ಇನ್ನು ಮತ್ತೆರಡು ಕ್ಷೇತ್ರ ಯಾವುದು ಅಂದರೆ ಒಂದು ನೈಮಿಷಾರಣ್ಯದಲ್ಲಿರುವ ಚಕ್ರನಾರಾಯಣ ಸ್ವಾಮಿ ದೇವಸ್ಥಾನ, ಇನ್ನೊಂದು ಬದ್ರಿನಾಥ, ಉತ್ತರಾಖಂಡದಲ್ಲಿರುವ ಬದ್ರಿನಾಥ. ಇಷ್ಟು ನಮ್ಮ ಭಾರತದಲ್ಲಿರುವ ಸ್ವಯಂ ವ್ಯಕ್ತ ಕ್ಷೇತ್ರಗಳು. ಇನ್ನು ನೇಪಾಳದಲ್ಲಿರೋ ಸ್ವಯಂ ವ್ಯಕ್ತ ಕ್ಷೇತ್ರ ಯಾವುದು ಅಂದರೆ ಅದು ಮುಕ್ತಿನಾಥ. ಮುಕ್ತಿನಾಥ. ಇಷ್ಟು ಕ್ಷೇತ್ರ, ಏಳು ಕ್ಷೇತ್ರಗಳು ಸೇರಿ ವಿಷ್ಣುವಿನ ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಕರೀತಾರೆ. ಯಾರು ಈ ದೇವಸ್ಥಾನಗಳಿಗೆ ಬಂದು ದರ್ಶನ ಮಾಡ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಇನ್ನೂ ಒಂದು ವಿಶೇಷತೆ ಏನು ಅಂದರೆ ಈ srimushnamನಲ್ಲಿ ಯಾರು ಮರಣ ಹೊಂದುತ್ತಾರೋ ಅವರ ಕಿವಿಯಲ್ಲಿ ಸಾಕ್ಷಾತ್ ಗರುಡ ದೇವರೇ ಬಂದ್ಬಿಟ್ಟು ನಮಗೆ ನಾರಾಯಣ ಮಂತ್ರದ ಉಪದೇಶವನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದು ತುಂಬಾ ಪರಮ ಪವಿತ್ರವಾದ ಕ್ಷೇತ್ರ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಮೂರನೇ ಅವತಾರ, ದಶಾವತಾರದಲ್ಲಿ ಮೂರನೇ ಅವತಾರವಾದ varaha ಅವತಾರದಲ್ಲಿ ಶ್ರೀ ಮಹಾವಿಷ್ಣು ದರ್ಶನ ಕೊಡ್ತಾರೆ. ಹೀಗೆ ಟೊಂಕದ ಮೇಲೆ ಅಂದರೆ ಸೊಂಟದ ಮೇಲೆ ಕೈಗಳನ್ನ ಇಟ್ಕೊಂಡು ದಕ್ಷಿಣಕ್ಕೆ ತಿರುಗಿರ್ತಾರೆ. ತುಂಬಾ ವಿಶೇಷವಾದ ಕ್ಷೇತ್ರ ಅಂತ ಹೇಳ್ಬೋದು. ಇನ್ನು varaha ಅವತಾರ ಬಂದ್ಬಿಟ್ಟು ದಶಾವತಾರಗಳಲ್ಲಿ ಮೂರನೇ ಅವತಾರ ಅಂತ ಹೇಳ್ತಾರೆ. ಭೂದೇವಿಯನ್ನು ಹಿರಣ್ಯಾಕ್ಷ ಬಂಧನದಲ್ಲಿ ಇಟ್ಕೊಂಡಿರ್ತಾನೆ. ಅದನ್ನು ವಿಮುಕ್ತಿಗೊಳಿಸಲು ಶ್ರೀ ಮಹಾವಿಷ್ಣು varaha ಅವತಾರದಲ್ಲಿ ಬಂದು ಹಿರಣ್ಯಾಕ್ಷನನ್ನು ಸಂಹರಿಸುತ್ತಾನೆ. ಘೋರ ಕಾಳಗ ನಡೆಯುತ್ತೆ. ಹಿರಣ್ಯಾಕ್ಷ ಮತ್ತೆ varaha ಸ್ವಾಮಿಯ ಮಧ್ಯೆ ಘೋರ ಕಾಳಗ ನಡೆಯುತ್ತೆ. ಈ ಕಾಳಗದಲ್ಲಿ varaha ಸ್ವಾಮಿಯು ಬೆವರಿದಾಗ ಆ ಬೆವರಿನ ಹನಿಗಳು ಇಲ್ಲಿ ಬಂದು ಬಿದ್ದಿದೆ ಅಂತ ಹೇಳ್ತಾರೆ. ಅದನ್ನ ನಿತ್ಯ ಪುಷ್ಕರಣಿ ಅಂತ ಕರೀತಾರೆ. ಇನ್ನು ಈ ದೇವಸ್ಥಾನದಲ್ಲಿ ಮೂರು ಅವತಾರಗಳಲ್ಲಿ ಶ್ರೀ ಮಹಾವಿಷ್ಣುವು ದರ್ಶನ ಕೊಡ್ತಾರೆ. ಒಂದು varaha ಅವತಾರವಾಗಿ, ಇನ್ನೊಂದು ಅಶ್ವತ್ಥ ವೃಕ್ಷವಾಗಿ ಇಲ್ಲಿ ಕೊಡ್ತಾರೆ. ಹಾಗೆ ಮೂರನೇದು ನಿತ್ಯ ಪುಷ್ಕರಣಿಯಾಗಿ ಅವತಾರದಲ್ಲಿ ಕೊಡ್ತಾರೆ ನಮ್ಗೆ. ಈ ಮೂರು ಅವತಾರಗಳಲ್ಲಿ ಶ್ರೀ ಮಹಾವಿಷ್ಣು ದರ್ಶನ ಕೊಡ್ತಾರೆ. ಶ್ರೀ varaha ಸ್ವಾಮಿಯ ಕಣ್ಗಳಿಂದನೇ ಅಶ್ವತ್ಥ ವೃಕ್ಷ ಹಾಗೂ ತುಳಸಿ ಕೂಡ ಬಂದಿರೋದು ಅಂತ ಹೇಳ್ತಾರೆ ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ. ಈ ಕ್ಷೇತ್ರ ತಮಿಳುನಾಡಿನಲ್ಲಿದ್ರೂ ಇಲ್ಲಿ ನಮಗೆ ಕರ್ನಾಟಕಕ್ಕೆ ಒಂದು ಸಂಬಂಧ ಇದೆ, ವಿಶೇಷವಾದ ಸಂಬಂಧ ಅಂತ ಹೇಳ್ಬೋದು. ದ್ವೈತ ಸಿದ್ಧಾಂತ ಪ್ರತಿಪಾದಕರಾದ ಶ್ರೀ ಮಧ್ವಾಚಾರ್ಯರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಹಾಗೆ ಮಧ್ವಾಚಾರ್ಯರು ತಮ್ಮ ವಿಶೇಷವಾದ ದಂಡದಿಂದ ಇಲ್ಲಿ ಒಂದು ಕೊಳವನ್ನು ಸ್ಥಾಪಿಸಿದ್ದಾರೆ ಅಂತ ಹೇಳ್ತಾರೆ. ಅದನ್ನ ದಂಡತೀರ್ಥ ಅಂತ ಕೂಡ ಕರೀತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಗೆ ಮಾಧ್ವ ಪರಂಪರೆಗೆ ಯಾರು ಸೇರಿರ್ತಾರೋ ಅವರು ಸಾಕಷ್ಟು ಜನ ಈ ಕ್ಷೇತ್ರಕ್ಕೆ ಬರುವ ಒಂದು ಪ್ರತೀತಿ ಇದೆ.
ಇಲ್ಲಿರುವ ಮೂಲ ವಿಗ್ರಹದ ವಿಶೇಷತೆ ಏನಂದ್ರೆ, ಸಾಮಾನ್ಯವಾಗಿ ನಮ್ಗೆ ಎಲ್ಲಾ ದೇವರುಗಳು ಕೂಡ ಪೂರ್ವ ಅಥವಾ ಪಶ್ಚಿಮಕ್ಕೆ ಮುಖ ಮಾಡಿರ್ತಾರೆ. ಆದರೆ ಇಲ್ಲಿ ಗರ್ಭಗುಡಿಯಲ್ಲಿರುವ ಭೂವರಾಹ ಸ್ವಾಮಿಯ ಮೂಲ ವಿಗ್ರಹವು ನಮ್ಗೆ ತುಂಬಾನೇ ವಿಭಿನ್ನವಾಗಿದೆ. ಏಕೆಂದ್ರೆ ಇಲ್ಲಿ ಸ್ವಾಮಿಯ ದೇಹವು ನಮ್ಗೆ ಪಶ್ಚಿಮಕ್ಕೆ ಮುಖ ಮಾಡಿದ್ರೆ ಅವರ ಮುಖವು ನಮ್ಗೆ ದಕ್ಷಿಣದ ಕಡೆ ತಿರುಗಿದೆ. ಇದಕ್ಕೆ ಕಾರಣ ಏನಂದ್ರೆ, ಯುದ್ಧ ನಡೆಯುವಾಗ ಹಿರಣ್ಯಾಕ್ಷನು ಸ್ವಾಮಿಯವರಿಗೆ, ಸ್ವಾಮಿ ನನ್ನ ಕೊನೆಯ ಆಸೆ, ನೀನು ಸದಾ ನನ್ನನ್ನೇ ನೋಡುತ್ತಿರಬೇಕು ಎಂದು ಬೇಡಿಕೊಳ್ತಾನೆ. ಅದಕ್ಕೆ varaha ಸ್ವಾಮಿಯು ಅವನ ಅಂತಿಮ ಆಸೆಯನ್ನು ಪೂರೈಸಲು ತಮ್ಮ ಮುಖವನ್ನು ದಕ್ಷಿಣದ ದಿಕ್ಕಿಗೆ, ಅಂದ್ರೆ ಆ ರಾಕ್ಷಸನು ಬಿದ್ದ ದಿಕ್ಕಿಗೆ ತಿರುಗಿಸಿ ಅದೇ ಭಂಗಿಯಲ್ಲಿ ಇಲ್ಲಿ ನೆಲೆಸಿರುತ್ತಾರೆ.
ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಅದ್ದೂರಿಯಾಗಿ ಬ್ರಹ್ಮರಥೋತ್ಸವವು ನೆರವೇರುತ್ತೆ. ಬ್ರಹ್ಮರಥೋತ್ಸವಕ್ಕೆ ಕಟ್ಟುವ ಧ್ವಜವನ್ನ ಇಲ್ಲಿನ ಒಂದು ಮುಸ್ಲಿಂ ಕುಟುಂಬ ಪ್ರತಿ ವರ್ಷ ಕೊಡ್ತಾರೆ. ಅವರ ಕೊಟ್ಟ ಧ್ವಜವನ್ನು ಕಟ್ಟಿದ ನಂತರನೇ ಪ್ರತಿ ವರ್ಷ ಇಲ್ಲಿ ಬ್ರಹ್ಮರಥೋತ್ಸವವು ನೆರವೇರುತ್ತೆ. ಇನ್ನು ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷ ಮೆರವಣಿಗೆ ಹೊರಡುತ್ತೆ. ಮೆರವಣಿಗೆನಲ್ಲಿ ಮೆರವಣಿಗೆ ದೇವರನ್ನ ತೆಗೆದುಕೊಂಡು ಹೋಗ್ತಾರೆ. ಮೆರವಣಿಗೆ ದೇವರು ಒಂದು ಮಸೀದಿ ಹತ್ರ ಹೋದಾಗ ಅಲ್ಲಿನ ಮುಸಲ್ಮಾನರು ಬಂದು ದೇವರ ಪ್ರಾರ್ಥನೆ ಕೂಡ ಮಾಡ್ತಾರೆ. ಅದು ತುಂಬಾ ವಿಶೇಷ ಅಂತ ಹೇಳ್ಬೋದು ಇಲ್ಲಿ. ಇನ್ನು varaha ಸ್ವಾಮಿ ಅಂದರೆ ಸೂಕರ ರೂಪ, ಸೂಕರ ಮುಖ ಅಂತ ಹೇಳ್ಬೋದು.
ಈ varaha ಸ್ವಾಮಿಗೆ ಇಷ್ಟವಾದ ವಸ್ತು ಅಂದ್ರೆ ಗೆಡ್ಡೆ ಗೆಣಸುಗಳು ಅತ್ಯಂತ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಗೆಡ್ಡೆ ಗೆಣಸುಗಳನ್ನ ನೈವೇದ್ಯ ಕೂಡ ಮಾಡ್ತಾರೆ. ಹಾಗೆ ಇಲ್ಲಿ ಒಂದು ವಿಶೇಷವಾದ ಪ್ರಸಾದ ಸಿಗತ್ತೆ, ಅದನ್ನ ಮೂಸ್ತಾ ಸೂರಣಂ ಅಂತ ಕರೀತಾರೆ. ಇದು ಒಂದು ವಿಶೇಷವಾದ ಚೂರಣದ ರೀತಿ ಇರತ್ತೆ. ಈ ಪ್ರಸಾದವನ್ನು ಯಾರು ತೆಗೆದುಕೊಳ್ತಾರೋ ಅವರ ಆರೋಗ್ಯ ಸುಧಾರಣೆ ಆಗತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಈ ಪ್ರಸಾದವನ್ನು ತೆಗೆದುಕೊಂಡವರಿಗೆ ಜೀರ್ಣಶಕ್ತಿ ಸಮಸ್ಯೆ ಏನಾದ್ರೂ ಇತ್ತು ಅಂದ್ರೆ ಅದು ಕೂಡ ಪರಿಹಾರ ಆಗತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಸಾಕಷ್ಟು ಜನ ಈ ಕ್ಷೇತ್ರಕ್ಕೆ ಬಂದು ಈ ಪ್ರಸಾದವನ್ನು ತೆಗೆದುಕೊಳ್ತಾರೆ. ನಾವು ಗರ್ಭಗುಡಿಯಲ್ಲಿ varaha swamy ದರ್ಶನ ಮಾಡಿದ ನಂತರ ಹೊರಗಡೆ ಬಂದ ನಂತರ ನಮ್ಗೆ ಎಡಕ್ಕೆ ತಿರುಗದೆ ಒಂದು ವಿಶೇಷವಾದ ಸಾನ್ನಿಧ್ಯ ಇದೆ. ನಿಮ್ಗೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಸಪ್ತಮಾತೃಕೆಯರ ಒಂದು ದೇವಸ್ಥಾನ ಇದೆ. ತುಂಬಾ ಅಂದ್ರೆ ತುಂಬಾ ವಿಶೇಷವಾಗಿದೆ. ನಿಮ್ಗೆ ಪ್ರತಿಯೊಂದು ಸಪ್ತಮಾತೃಕೆಯ ವಿಗ್ರಹ ಕೂಡ ಇದೆ. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಹಾಗೆ ಚಾಮುಂಡಿ. ಈ ಏಳು ದೇವಿಯರಿಗೆ ವಿಶೇಷವಾದ ಅಲಂಕಾರ ಮಾಡಿರ್ತಾರೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ನಾನು ನಿಮ್ಗೆ ತೋರ್ಸ್ಲಿಕ್ಕಾಗ್ಲಿಲ್ಲ. ನೀವು srimushnamಗೆ ಬಂದಾಗ ದೇವಸ್ಥಾನದಲ್ಲಿ ದರ್ಶನ ಆದ ನಂತರ ಈ ದೇವಿಯರ ದರ್ಶನ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ತುಂಬಾ ವಿಶೇಷವಾದ ಸಾನ್ನಿಧ್ಯ ಅಂತ ಹೇಳ್ಬೋದು. ಸಾಮಾನ್ಯವಾಗಿ srimushnamಗೆ ಬರೋರು ಮೊದಲು ಚಿದಂಬರಂಗೆ ಬರ್ತಾರೆ. ಚಿದಂಬರಮಲ್ಲಿ ಆಕಾಶಲಿಂಗ ಹಾಗೂ ನಟರಾಜಸ್ವಾಮಿಯ ದರ್ಶನ ಮಾಡಿಕೊಂಡು ನಂತರ srimushnamಗೆ ಬಂದು ಇಲ್ಲಿ varaha ಸ್ವಾಮಿಯ ದರ್ಶನ ಮಾಡ್ಕೊಳ್ತಾರೆ. ನಂತರ ಅವರು ವಿರುದಾಚಲಕ್ಕೆ ಹೋಗ್ತಾರೆ. ವಿರುದಾಚಲಂ ಅಂತ ಕರೀತಾರೆ, ಹಾಗೆ ವೃದ್ಧಾಚಲಂ ಅಂತ ಕರೀತಾರೆ. ಅಲ್ಲಿ ವಿರುದಾಚಲೇಶ್ವರ ದೇವಸ್ಥಾನ ಅಂತ ಇದೆ. ತುಂಬಾನೇ ವಿಶೇಷವಾದ ದೇವಸ್ಥಾನ. ನಿಮ್ಗೆ ಮುಂದಿನ ವಿಡಿಯೋನಲ್ಲಿ ಈ ವಿರುದಾಚಲದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ. ಈ ಮೂರು ದೇವಸ್ಥಾನಗಳು ಒಮ್ಮೆನೆ ನೀವು ಬಂದು ಸಂದರ್ಶನ ಮಾಡ್ಕೊಬೋದಾಗಿರತ್ತೆ. ತುಂಬಾ ವಿಶೇಷವಾದ ಕ್ಷೇತ್ರಗಳು ಒಂದಕ್ಕಿಂತ ಒಂದು. ಈ srimushnamನಲ್ಲಿ ನಿಮ್ಗೆ ಅಕಾಮಿಡೇಷನ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಇದು ಒಂದು ಚಿಕ್ಕ ಗ್ರಾಮ ಆಗಿರತ್ತೆ. ಕೆಲವು ಅಕಾಮಿಡೇಷನ್ ಅವೈಲಬಲ್ ಇರುತ್ತೆ. ನಿಮ್ಗೆ ಬೆಸ್ಟ್ ಅಂದ್ರೆ ಚಿದಂಬರಂ ಅಥವಾ ವಿರುದಾಚಲಂ, ಈ ಎರಡು ಜಾಗದಲ್ಲಿ ನೀವು ಅಕಾಮಿಡೇಷನ್ ಮಾಡ್ಕೊಂಡು ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಂಡು ಹಾಗೆ ರಿಟರ್ನ್ ಹೋಗೋದು ಒಳ್ಳೇದು. ಇದೆಲ್ಲ srimushnamನ varaha ಸ್ವಾಮಿಯ ದರ್ಶನವಾಗಿತ್ತು. ತುಂಬಾ ವಿಶೇಷವಾದ ಕ್ಷೇತ್ರ. ನೀವು ಈ ಕ್ಷೇತ್ರಕ್ಕೆ ಬರೋದನ್ನ ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ. ಮತ್ತೆ ಮುಂದಿನ ಹೊಸ ಕ್ಷೇತ್ರದೊಂದಿಗೆ ಮತ್ತೆ ಭೇಟಿಯಾಗೋಣ. ಓಂ ನಮೋ ನಾರಾಯಣಾಯ.